International Airport Bangalore Terminal 2 ಬಂದಿದ್ದೀನಿ. ಟುವರ್ಡ್ಸ್ ಟು ಫ್ರಾಂಕ್ಫರ್ಟ್, ಜರ್ಮನ್ಗೆ ಹೋಗೋಕ್ಕೆ. ಹಾಂ, ಅಲ್ಲಿಂದ ಅಲ್ಲಿ ಸೆಕ್ಯೂರಿಟಿ ಚೆಕ್ ಆಯಿತು. ಸೊ ಅಲ್ಲೇನು ಕ್ಯಾಮ್ರಾ ಓಪನ್ ಮಾಡೋಂಗಿಲ್ಲ. ಇದು ಎಲ್ಲ ಶಾಪಿಂಗು, ಡ್ಯೂಟಿ ಫ್ರೀ ಶಾಪ್ಸು ನೋಡಿ ಹೇಗಿದೆ. ಏನು ಬೇಕು ರೀ ಡ್ಯೂಟಿ ಫ್ರೀ ಶಾಪ್ ಅಂದರೆ ಟ್ಯಾಕ್ಸ್ ಇಲ್ಲ. ಎಣ್ಣೆ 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 ಅಂಗಡಿಗಳು ಬೇಡಮ್ಮ, ನಾವು ಎಣ್ಣೆ ಕುಡಿಯಲ್ಲ. ನಾನ್ ವೆಜ್ಜು ಇಲ್ಲ, ಎಣ್ಣೆನೂ ಇಲ್ಲ. ಏನು ರೀ ಫಸ್ಟ್ ಎಲ್ಲ ಪ್ರೈಸಸ್ ನಾವು ಸ್ಪೋರ್ಟ್ಸಲ್ಲಿ ನಿಲ್ಲೋಗಿ ನಿಂತಾವೆ ಎಲ್ಲನೂ. Wow, Black Label, Black Ruby, great prices. ಹಾಂ, ಸ್ಕೀಮ್ಸ್ ಇದೆ ಇಲ್ಲೆಲ್ಲ, 20% ಏನೇನೋ ಥರ ಇದೆ, ನಮ್ಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಇದು ನಮ್ಮ ಗೇಮ್ ಆಡೋದಿದು. ವಾವ್, ಏನು ರೀ ಹೊರಗಡೆ ಇರೋದು ನೋಡಿ, ಸಾರಾಂಶ ಹೆಂಗಿದೆ ರೀ. Wow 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 wow, ಸಖತ್ತಾಗಿದೆ. ಇದೇನಾ ರೇಗಲ್ಲೋ ರೇಗಲ್ಲೋ, ನಮ್ಗೆ ಹೆಸರುಗಳು ಹೇಳೋಕ್ಕೆ ಬರಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದು ನೋಡ್ರಿ ಬಾಕ್ಸು ವಿಸ್ಕಿ, ವಾವ್ ಸಖತ್ತಾಗಿದೆ. Blue label, black label. ಏನು ರೀ ಇದೇನೋ ಬೆಳ್ಳಗಿದೆ, ಏನೇನೋ ಇದೆ ಗೊತ್ತಿಲ್ಲಪ್ಪ, ನಮ್ಗೆ ಅವತಾರಗಳೇ ಗೊತ್ತಿಲ್ಲ. ಹೌದು, is beautiful. ಹಾಂ, ನೋಡೋಕ್ಕೆ ಅಂದ, ಇನ್ನು ಕುಡಿದ್ರೆ ಇನ್ನೇನು ಆನಂದ. ನೋಡೋಕ್ಕೆ ಅಂದ, ಇನ್ನು ಕುಡಿದ್ರೆ ಇನ್ನೇನು ಆನಂದ. ಹಾ ಹಾ ಹಾ, ಒಳ್ಳೆ ಡೈಲಾಗ್ಸ್ ಬಂತು, ಪಂಚಿಂಗ್ ಡೈಲಾಗ್ಸ್. ಹಾಂ, ಎಲ್ಲೆಲ್ಲ ಹೋಗ್ಬರ್ತೀನಿ ನೋಡಿ. ಇದು ವೈನು ಎಲ್ಲ ಫೋನ್ ಮಾಡಿ ಕೇಳ್ತಾನೆ ತೊಳ್ಳ. ಇದು ನೋಡಿ, ಇದು ಬಾಕ್ಸ್ ಹಂಗೆ ಗಿಫ್ಟ್ ಬಾಕ್ಸ್ ಇರುತ್ತೆ. No ma'am. ಏ, ಇದು ನಮ್ಮ ಆಟೋ ನೋಡ್ರಪ್ಪ. ಇದಕ್ಕೇನು ಲೈಸೆನ್ಸು, RTO ಏನ ಇದೆಯೇನ? ನಂಬರು ಇಲ್ಲ ಇದಕ್ಕೆ. ಬಜಾಜ್. ಮಾಮೂಲಿ ಬಂದಾಗೆಲ್ಲ ನಮ್ಮ ಆನೆನ ತೋರಿಸ್ತೀನಿ. ನಮ್ಮ ಆನೆ ಮೇವಿಲ್ಲ ಏನಿಲ್ಲ, ಹಂಗೇ ನಿಂತಿರುತ್ತೆ. ಮೇವಿಲ್ಲ, ನೀರಿಲ್ಲ ಅದಕ್ಕೆ. ಈ ಥರ ಆನೆ ಸಾಕಬೇಕು, ಖರ್ಚೇ ಇಲ್ಲ. ಕಣ್ಣಲ್ಲಿ ನೀರು ಬರ್ತಾಯಿದೆ ತಂದು ಹಾಕ್ಬಿಟ್ಟಿದ್ದಾರೆ ಅಂತ. ಪಾಪುಗಳು ನೋಡಿ ಗೊಂಬೆಗಳು ತೋತಾರೆ. ಇದು ಕ್ಯಾಶ್ ಕೌಂಟ್ರು, ಪೇಮೆಂಟ್ ಮಾಡಿ ಇಲ್ಲಿಂದ ತೊಗೊಂಡೋಗ್ಬೇಕು. ನೋಡಿ ಈಗ ಇದ್ರ ಮೇಲೆ ನಿಂತ್ಕೊಂಡು ಹೋಗ್ತೀನಿ ಆರಾಮಾಗಿ, ಜಾಲಿಯಾಗಿ. ಬಿದ್ದಿದ್ದು ಪೋ ಸ್ಪೀಡಾಗಿದೆ. ವಾವ್, ಏನ್ರೇ ಮಜಾನ ಮಜಾ. ನಡೆಯೋ ಸ್ಟೈಲೇ ಇಲ್ಲ. ಬರ್ತಾ ನೋಡಿ ಅಪ್ಪನ. C1 ಫ್ರಾಂಕ್ಫರ್ಟ್ಗೆ, ಜರ್ಮನಿ, ವೆಸ್ಟ್ ಜರ್ಮನ್. ಆಗುತ್ತೆ ಎಂಡಿಂಗ್ ಇಷ್ಟೇ ಇದು. C1 O 3 ಇದು 1 ಹತ್ರ ಇದೆ. ಹೇಗಿದೆ ನೋಡ್ರಿ ಏರ್ಪೋರ್ಟು. ಫ್ಲೈಟ್ ಯಾವುದೋ ನಿಂತಿದೆ.
ಅಪ್ಪ, ಈ ಟ್ರೈನಲ್ಲಿ ಹೋಗೋಣ. ಬಂದೆ ನೋಡಿ. ವಾವ್, ಅಷ್ಟು ದೂರ ನಡೆಯಂಗಿಲ್ಲ. C1 ಅಲ್ಲಿದೆ. ನಮ್ಮದಿದೆ ಕೌಂಟ್ರ್ ರೆಡಿ ಮಾಡ್ತವ್ರೆ. ಇದು ಜಪಾನ್ ಏರ್ಲೈನ್ಸ್. ಏನು ರೀ ಏರೋಪ್ಲೇನು ಇದು. ನಾವು ಹೋಗೋದು ಹೆವಿ ಬಸ್ಸು, ಡಬಲ್ ಡೆಕ್ಕರ್, ದೊಡ್ಡ ಬಸ್ಸು. ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಇದು ನೋಡಿ, ಇದು ದೊಡ್ಡ ಬಸ್ಸು. ರೆಕ್ಕೆ ಇಲ್ಲಿದೆ ನೋಡಿ ಅದರದ್ದು, ಅದು ಇಲ್ಲ ಅಷ್ಟು. ಅದೇ ಏರೋಪ್ಲೇನ್ ತೋರ್ಸೋಣ ಬನ್ನಿ ಹೋಗಿ. See this like.